ದಕ್ಷಿಣ ಕನ್ನಡ ಜಿಲ್ಲಾ ಸಹಕಾರಿ ಸಕ್ಕರೆ ಕಾರ್ಖಾನೆ ಗುಜರಿ ಮಾರಾಟದಲ್ಲಿ ಹಿಂದಿನ ಆಡಳಿತ ಕೋಟ್ಯಾಂತರ ರೂಪಾಯಿ ವ್ಯವಹಾರ ಮಾಡಲಾಗಿದೆ ಎಂದು ಉಡುಪಿ ಜಿಲ್ಲಾ ರೈತ ಸಂಘ ಅಧ್ಯಕ್ಷ ಮಾಜಿ ಕುಂದಾಪುರ ಶಾಸಕ ಪ್ರತಾಪ್ ಚಂದ್ರಶೆಟ್ಟಿ ನೇತೃತ್ವದಲ್ಲಿ ಬ್ರಹ್ಮಾವರ ಸಕ್ಕರೆ ಕಾರ್ಖಾನೆ ಬಳಿಯಲ್ಲಿ ಸತತ ಇಪ್ಪತ್ತೇಳು ದಿನದಿಂದ ನಡೆಯುತ್ತಿರುವ ಅಹೋರಾತ್ರಿ ಧರಣಿ ಸತ್ಯಾಗ್ರಹಕ್ಕೆ ನಾನಾ ಭಾಗದ ರೈತರೊಂದಿಗೆ ಉಡುಪಿ ಭಾಗದ ಕ್ರೈಸ್ತ ರಾಜಕಾರಣಿಗಳ ಬೆಂಬಲದೊಂದಿಗೆ ಗುರುವಾರ ಪ್ರತಿಭಟನೆಯನ್ನು ಮತ್ತೆ ನಡೆಸಲಾಗಿದೆ. ಈ ಸಂದರ್ಭ ಕ್ರೈಸ್ತ ರಾಜಕೀಯ ನಾಯಕಿ ಮಹಿಳಾ ಮುಖಂಡೆ ವೆರೋನಿಕಾ ಕರ್ನೆಲಿಯೋ ಮಾತನಾಡಿ, ಸಕ್ಕರೆ ಕಾರ್ಖಾನೆಯ ಬಹುಕೋಟಿ ರೂಪಾಯಿ ವಂಚನೆ ಕುರಿತು ಮಾಡುವ ಹೋರಾಟಕ್ಕೆ ಕ್ರೈಸ್ತ ರಾಜಕೀಯ ನಾಯಕರ ಕಾರ್ಯಕರ್ತರ ಬೆಂಬಲ ಇದೆ ಎಂದರು. ಬಳಿಕ ಸಾರ್ವಜನಿಕರನ್ನು ಎಚ್ಚರಿಸುವ ರೈತಗೀತೆಯ ಮಾದರಿ ಹಾಡನ್ನು ಹಾಡಿದರು. ನಾನಾ ಭಾಗದ ರೈತರು, ಸಹಕಾರಿ ಧುರೀಣರು, ಜನಪ್ರತಿನಿಧಿಗಳು ಧರಣಿಯಲ್ಲಿ ಉಪಸ್ಥಿತರಿದ್ದರು.
ಮಾತನಾಡಕ್ಕಯ್ಯ ಮಾತನಾಡೋ, ಮಾತನಾಡಣ್ಣಯ್ಯ ಮಾತನಾಡೋ, ಮಾತನಾಡಕ್ಕಯ್ಯ ಮಾತನಾಡೋ, ಮಾತನಾಡಣ್ಣಯ್ಯ ಮಾತನಾಡೋ. ಸಕ್ಕರೆ ಕಾರ್ಖಾನೆ ಹಗರಣದ ಬಗ್ಗೆ
ಕಾಣಲಿ ಅಂದ್ಕೊಂಡು ಈ ಸಂದರ್ಭದಲ್ಲಿ ನಾವು ಹಾರೈಸಿಕೊಂಡು, ಬಹುಶಃ ಯಾವತ್ತಿನವರೆಗೆ ಈ ಸತ್ಯಾಗ್ರಹ ಇರುತ್ತೋ ನಾವು ಹಂತ ಹಂತವಾಗಿ ಬೇರೆ ಬೇರೆಯವರು ಈ ಈ ಸತ್ಯಾಗ್ರಹದಲ್ಲಿ ಪಾಲ್ಗೊಂಡು ಒಂದು ಇತಿಹಾಸದಲ್ಲಿ ಇಂಥದ್ದೊಂದು ಸತ್ಯಕ್ಕಾಗಿ ನ್ಯಾಯಕ್ಕಾಗಿ ಒಂದು ಹೋರಾಟ ನಡೀತಿದೆ. ಆ ಹೋರಾಟಕ್ಕೆ ನಮ್ಮ ಸಹ.